ಚಿನ್ನು, ಎಲ್ಲವ ಅಮ್ಮ?
ಅಮ್ಮ ಗೊತ್ತಿಲ್ಲ.
ಯಾಕಂದ, ಸ್ಕೂಲ್ಗೆ ಹೋಗಿಲ್ವಾ ನೀನು?
ಇಲ್ಲ ಅಜ್ಜಿ, ಇವತ್ತು ಹಾಲಿಡೇ ಇದೆ.
ರಜಾನಾ? ಸರಿ ಸರಿ.
ಅಜ್ಜಿ, ಚಿಕ್ಕಪ್ಪ ಎಲ್ಲೋಯ್ತು?
ಎಲ್ಲೋದನವ, ಆಫೀಸ್ಗೆ ಹೋಗವನೆ.
ವಾ, ನನ್ನ ಜೊತೆ ಆಟ ಆಡ್ತೀನಿ ಇವತ್ತು ಅಂತ ಅಂತು. ನಾಳೆ ಹಾಲಿಡೇ ಚಿಕ್ಕಪ್ಪ ಅಂದಿದ್ದೆ.
ಹಾಂ, ಬತ್ತನ್ ಬಿಡವ. ಓ ಶರತ್ತು, ಬಂದಪ್ಪ? ಆಫೀಸ್ಗೆ ಹೋಗ್ಲಿಲ್ವಾ? ಇಲ್ಲ ಅಮ್ಮ, ಇವತ್ತೇನು ಕೆಲಸ ಇರಲಿಲ್ಲ, ಅಣ್ಣನೇ ಎಲ್ಲ ನೋಡ್ಕೋತೀನಂದ. ನಾನು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದೆ ಮನೆಗೆ. ಹ್ಞೂ, ಪುಟ್ಟಿ ಕೇಳ್ತಾ ಇದ್ಲು. ಶರತ್ ಬಂದ್ಯಾ? ಹಾಂ, ಹೇಳಿ ಅದಕ್ಕೆ. ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಬಾಯ್ಲಿ. ಸರಿ, ಬಂದೇ ಇರಮ್ಮ, ಅದಕ್ಕೆ ಕರೀತಾವ್ರೆ. ಹ್ಞೂ ದೇವ್ರೆ, ವಯಸ್ಸಾದ್ಮೇಲೆ ಅದು ಇದು ಕಾಯಿಲೆ ಕಣಪ್ಪ. ಮಂಡಿ ನೋವು, ಕಾಲು ನೋವು, ತಲೆನೋವು, ಕೈ ನೋವು, ಬರೀ ಇದೆ. ಬರೀ ಹಾಸ್ಪಿಟ್ಲಿಗೆ ತಿರ್ಗದೇ ಆಯ್ತದೆ. ಓ ಸಾವಿತ್ರಿ, ಏನವ ಒಂದು ವಾರದಿಂದ ರಜಾ ಹಾಕ್ಬಿಟ್ಟಿದೆ? ಹ್ಞೂ ಅಮ್ಮ, ಕೆಲಸ ಇತ್ತು. ತಂಗಿ ಕಳ್ಸಿದ್ನಲ್ಲ ನಾನು ಬದಲಾಗಿ. ಹ್ಞೂ ಆಯ್ತಾಯ್ತು, ಕೇಳಿದೆ ಬಂದಿತ್ತಿಲ್ವಲ್ಲ, ಏನು ಸಮಾಚಾರ ಅಂತ. ಇವತ್ತಿಂದ ಬಂದಿಯಾ ನೀನೆ ಕೆಲಸಕ್ಕೆ? ಅದು ಇಲ್ಲ ಅಮ್ಮ, ಇನ್ನೊಂದು ಸ್ವಲ್ಪ ದಿನ ನಾನು ಬರೋ ಗಂಟ ಅವಳು ಬರ್ತಾಳೆ, ಮಿಸ್ ಮಾಡೋಕ್ಕಿಲ್ಲ. ಹಾಂ, ಮತ್ತೆ ಅದು ನಿನ್ನ ಜೊತೆ ಹಸಿ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ ಅಮ್ಮ. ಏನು ಹೇಳು ಅಮ್ಮ? ಅದು ನನ್ನ ಮಗಳು ಮದುವೆ ಮಾಡ್ಬೇಕು ಅನ್ಕೊಂಡಿನಿ. ಹ್ಞೂ ಮಾಡು, ಒಳ್ಳೆ ವಿಷಯ ಅಲ್ವಾ? ಅದಕ್ಕೆ ಗಣ್ಣವರು ಬಂದಿದ್ರು, ಅದಕ್ಕೆ ನಾನು ಬಂದಿಲ್ಲ ಒಂದು ವಾರದಿಂದ. ನಮಗೂ ಒಪ್ಪಿಗೆ ಆಯಿತು, ಅವ್ರಿಗೂ ಒಪ್ಪಿಗೆ ಆಯಿತು, ಮದುವೆ ಮಾಡೋದ ಅಂತ ಅನ್ಕೊಂಡಿವಿ. ಓ ಹೌದಾ? ಅದೇ ಏನು ಕೆಲಸ ಮಾಡೋದು? ಮಾಮೂಲಿ ಫ್ಯಾಕ್ಟ್ರಿಗೆ ಓದದಂತೆ ಅಮ್ಮ, ತಿಂಗಳಿಗೆ 25,000 ಸಂಬಳ ಅಂತೆ. ಇನ್ನು ನಮಗೆ ಅವ್ರಿಗಿಂತ ಒಳ್ಳೆ ಸಂಬಂಧ ಎಲ್ಲಿ ಸಿಕ್ಕೋದು? ಹೊಸಿ ಜಮೀನು ಗಿಮೀನು, ಸ್ವಂತ ಮನೆ ಎಲ್ಲ ಇದ್ದದಂತೆ ಮಾಡೋದ ಅಂತ ಅನ್ಕೊಂಡಿವ್ನಿ. ಮಗಳಿಗೂ ಇಷ್ಟ ಆಗದೆ, ಅವ್ರ ಮಗಂಗೂ ಮನೆಯವ್ರಿಗೆಲ್ಲ ಇಷ್ಟ ಆಗದೆ, ನನ್ನಲ್ಲಿ ಇಬ್ರು ಮನೆಯವ್ರಿಗೂ ಇಷ್ಟ ಆಗದೆ ಮದುವೆ ಮಾಡೋದ ಅನ್ಕೊಂಡಿನಿ. ನಿಮಗೆ ಗೊತ್ತು, ಅಯ್ಯೋ ಅಲ್ಲಿ ಕೂಲಿ ಮಾಡ್ಕೊಂಡು ಅಲ್ಲಿ ತಿನ್ನೋರು ನಾವು. ಮದುವೆಗೆ ಅಂತ ಕಾಸು ಗೀಸು ಕೂಡ್ ಮಡಗಿದವ, ಮಗಿಗೊಂದು ಜೊತೆ ವಾಲೆನೂ ಮಾಡ್ಸಿಲ್ಲ. ಈಗಿನ ಚಿನ್ನದ ರೇಟಲ್ಲಿ ಮಾಡ್ಸಕ್ಕಾಗದ? ನಾವೇ ಅವೇ ವಾಲೆ ಜುಮ್ಕಿ ನಮ್ಮ ಅಪ್ಪ ಅವ್ವ ಮಾಡ್ಸಿರೋದು, ಅದನ್ನೇ ಹಾಕ್ಬಿಟ್ಟು ಅವಳಿಗೆ ಮಾಡಿಸ್ಕೊಡ್ತೀನಿ. ನೀವು ಮದುವೆಗೆ ಅಂತ ಖರ್ಚಿರಕ್ಕಿಲ್ವಾ? ಅದಕ್ಕೆ ನಿಮ್ಮ ದೋಸೆ ದುಡ್ಡು ಕೇಳದ, ನೀವು ದೊಡ್ಡ ಮನ್ಸು ಮಾಡಿ ಹೊಸಿ ಅಡ್ವಾನ್ಸ್ ಅಂತ ಕೊಟ್ಟರೆ ಬೇಕಾದ್ರೆ ಕೆಲಸ ಮಾಡ್ತೀನಲ್ಲ, ಬಂದು ತೀರಾ ಗಂಟನೂ ಮಾಡ್ತೀನಿ, ಹೊಸಸಿ ಹಂಗೆ ಇಟ್ಕೊಳ್ಳಿ. ದಮ್ಮಯ್ಯ ಅಂತೀನಿ, ಇಲ್ಲ ಅನ್ಬೇಡಿ. ಮದುವೆ ಖರ್ಚಿಗೆ ಅಲ್ಲಿ ಇಲ್ಲಿ ನಾನು ದುಡ್ಡು ಕೇಳ್ತಾವನಿ, ಕೇಳೀನಿ ಸುಮಾರು ಕಡೆ, ಅದೇನೋ ಏನಾಯ್ತದೋ ಗೊತ್ತಿಲ್ಲ, ನಿಮ್ಮನ್ನು ಕೇಳದ ಅಂತ ಬಂದೆ, ಇಲ್ಲ ಅನ್ಬೇಡಿ. ಹಂಗಲ್ಲ ಕನ್ಸಾಯ್ತ್ರಿ, ಎಷ್ಟು ದುಡ್ಡು ಬೇಕಿತ್ತು? ಒಂದು 50,000 ಬೇಕಿತ್ತು ಕಣಮ್ಮ. ಅಷ್ಟೊಂದು ದುಡ್ಡು ನಿನ್ನ ಮನೆ ಕೆಲಸ ಮಾಡ್ತಿದ್ದಿ, ನಂಬಿಟ್ಟು ಹೆಂಗವ ಕೊಡೋದು ನಾವು? ಏನು ಪರ್ಮನೆಂಟ್ ಕೆಲಸವಾ? ಅಯ್ಯೋ ಅಮ್ಮ, ನಿಮ್ದು ಅಮ್ಮ ಹೆಂಗೆ ಅನ್ಬೇಡಿ, ಒಂದು ವರ್ಷದಿಂದ ನಿಮ್ಮ ಮನೇಲಿ ಕೆಲಸ ಮಾಡ್ತಲ್ವ ನಾನು, ನೀವೇ ನೋಡಿದ್ದೀರಿ ಎಷ್ಟು ನಿಯತ್ತ ಕೆಲಸ ಮಾಡ್ಕೊಯ್ತಾವನಿ ಅಂತ. ಎಲ್ಲೂ ದುಡ್ಡು ಉಡ್ತಿಲ್ಲ ಕಣಮ್ಮ, ನಾನು ಸುಮಾರು ಕಡೆ ಕೇಳೀನಿ. ನೀವು ಅಷ್ಟೋ ಇಷ್ಟೋ ಕೊಟ್ಟರೆ ಹಂಗು ನನ್ನ ಮಗಳು ಮದುವೆ ಮಾಡ್ಬಿಡ್ತೀನಿ, ಒಳ್ಳೆ ಕಡೆ ಸಂಬಂಧ, ಬೇಡ ಅನ್ನೋಕೆ ಹೋಯ್ಕಿಲ್ಲ. ಅವರೇ ನಾವೇ ಮಾಡ್ಕೊತೀವಿ ಅಂತಾರೆ, ಆದರೂ ನಮ್ಮ ಕೈಲಿ 1 ರೂಪಾಯಿ ಕಾಸಿಲ್ದಂಗೆ ಇರೋಕ್ಕಾಗದ. ಪ್ಲೀಸ್ ಅಮ್ಮರೇ, ಇಲ್ಲ ಅನ್ಬೇಡಿ, ಒಂದು 50,000 ಕೊಡಿ, ಕೆಲಸ ಮಾಡ್ತೀನಿ. ದೊಡ್ಡ ಮಗಳು, ಅವಳನ್ನಾರು ಒಳ್ಳೆ ಕಡೆಗೆ ಸೇರ್ಸದ, ಒಳ್ಳೆ ಕಡೆ ಸಂಬಂಧ ಇದ್ಬಿಟ್ರೆ ಇನ್ನು ಏನೋ ಎಂತ ಗೊತ್ತಿಲ್ಲ. ಒಳ್ಳೆ ಜನ ಎಲ್ಲ ನಾವೇ ಖರ್ಚಾಕ ಮಾಡ್ಕೊತೀವಿ ಅಂತಾರೆ, ಆದರೂ ನಮ್ಗೆ ಅಷ್ಟೋ ಇಷ್ಟೋ ಬೇಕಲ್ವ ಎಲ್ಲದು, ಅವರೇ ಮಾಡ್ಕೊತಾರೆ ಅಂತ ಸುಮ್ಮನಿರಕ್ಕದ. ಅದಕ್ಕೆ ಇಲ್ಲ ಅನ್ಬೇಡಿ, ಕೊಡಿ. ಹ್ಞೂ ಸರಿ ಸರಿ ಆಯಿತು, ಮನೆಯವ್ರಿಗೆ ಹೇಳ್ತೀನಿ. ಸಂಜೆಗೆ ಬಾ ಯಾವ್ದಕ್ಕೂ. ದಯವಿಟ್ಟು ಇಲ್ಲ ಅನ್ಬೇಡಿ ಕಣಮ್ಮರೆ, 50 ಇಲ್ಲಾರ ಒಂದು 46 ಹೆಂಗಾರು ಮಾಡಿ ಕೊಟ್ಬಿಡಿ. ಈ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ್ರೆ ಮರೆಯೋಕ್ಕಾಗದ? ನಿಮ್ಗೇನಾರು ಮೋಸ ಮಾಡೋಕ್ಕಾಗದ? ನಾನು ಹಂಗೆ ಮಾಡೋಕ್ಕಿಲ್ಲ. ದಯವಿಟ್ಟು ನನ್ನ ಮಗಳು ಮದುವೆಗೆ ನೀವೇ ಸಹಾಯ ಮಾಡಬೇಕು. ಹಾಂ ಸರಿ ಸರಿ ಆಯಿತು, ಹೋಗು ಸಂಜೆಗೆ ಬಾ. ಮನೆಯವ್ರಿಗೆ ಹೇಳ್ಬಿಟ್ಟು ಎಷ್ಟಾಯ್ತದ ಅಷ್ಟು ಕೊಡ್ತೀನಿ.
ಹ್ಞೂ ಸರಿ ಅಮ್ಮವ್ರೆ, ಆಯಿತು. ದಯವಿಟ್ಟು ಮಿಸ್ ಮಾಡಬೇಡಿ. ಆಯ್ತಾಯ್ತು, ನೋಡೋದ ಬರೋಕೆ ಸಂಜೆಗೆ. ನಾನು ಬರ್ತೀನಿ ಕೆಲಸಕ್ಕೆ. ಹೊಸಿ ಕೆಲಸ ಅದೇ ಮನೇಲಿ. ನಾನು ಬರೋ ಗಂಟ ನನ್ನ ತಂಗಿನೇ ಕಳಿಸ್ತಾ ಇರ್ತೀನಿ. ಸರಿ ಅಮ್ಮರೇ. ಹ್ಞೂ ಆಯ್ತು ಆಯಿತು. ಹ್ಞೂ ಬರ್ತೀನಿ. ಹಾಂ. ಏನು? ಹೌದಾ ಅದಕ್ಕೆ ನೀವು ಹೇಳ್ತಿರೋದೆಲ್ಲ ನಿಜನಾ? ಕವಿತಾನೂ ನನ್ನ ಇಷ್ಟಪಡ್ತಿದ್ದಾಳ? ಕವಿತಂಗೂ ನನ್ನ ಮೇಲೆ ಪ್ರೀತಿ ಇದೆಯಾ? ಹ್ಞೂ ಕಣೋ. ಅಯ್ಯೋ ಎಂಥ ದಡ್ರು ನೀವು. ನೀನು ಅವಳ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟಿದ್ಯಾ, ಅವಳು ನಿನ್ನ ಮೇಲೆ ಅಷ್ಟೇ ಪ್ರೀತಿ ಇಟ್ಟವಳೆ. ಆದ್ರೂ ಹೆಂಗೆ ಬದುಕ್ತಿದ್ದೀರಾ ನೋಡಿ, ಗಂಡ ಹೆಂಡತಿ ಆಗಿದ್ರು. ಅಯ್ಯೋ ದೇವ್ರೆ. ಆಯಿತು, ಈಗೆಲ್ಲ ಸರಿ ಹೋಯ್ತಲ್ಲ. ಅವಳು ಹಿಂದೆ ಮುಂದೆ ನೋಡ್ತಿದ್ಲು, ನೀನು ಹಂಗೆ ಮಾಡ್ತಿದ್ದೆ. ಹೇಳ್ಕೊಳಕ್ ಒಬ್ರಿಗೊಬ್ರು ಏನು ಅನ್ಕೋತಾರೋ ಏನು ಅನ್ಕೋತಾರೋ ಅಂತ ಸುಮ್ಮನೆ ಇರ್ತಿದ್ರಲ್ಲ. ಸರಿ ಆಯಿತು, ಹಾಗಾದ್ರೂ ಗೊತ್ತಾಯ್ತಲ್ಲ. ಕವಿತನ ಕಳಿಸ್ತೀನಿ, ಇಬ್ರು ಕೂತ್ಕೊಂಡು ಮಾತಾಡಿ. ಏನು ಹುಡುಗ್ರೋ ಏನೋ. <laughs> ಓ ಮೈ ಗಾಡ್, ನಿಜವಾಗ್ಲೂ ಕವಿತಂಗೆ ನನ್ನ ಮೇಲೆ ಪ್ರೀತಿ ಇದೆಯಾ? <laughs> ನಾನು ಅವಳ ಮನೆಯವ್ರಿಗೋಸ್ಕರ ಮದುವೆ ಆಗಿದ್ದು, ಇವಾಗ ನಾನು ಪ್ರೀತಿಸ್ತಿದ್ದೀನಿ ಅಂತ ಹೇಳಿದ್ರೆ ಏನಾರು ಅನ್ಕೊಬಿಡ್ತಾಳೆ ಅಂತ ಹೇಳಿರ್ಲಿಲ್ಲ. ಅವಳು ನನ್ನ ಥರನೇ ಅನ್ಕೊಂಡಿದ್ದಾಳ. ಅಯ್ಯೋ, ಏನಾದರೂ ಹೇಳಿ ಅಂತ ಹೇಳ್ಬಿಡ್ಬೇಕಿತ್ತು. ಸದ್ಯ ಇವಾಗಾದ್ರೂ ಗೊತ್ತಾಯ್ತಲ್ಲ, ತುಂಬ ಖುಷಿ ಆಯಿತು. ಕವಿತಾ.
ಶರತ್ ಅವರೇ.
ಏನು ಕವಿತಾ, ನೀನು ಮನ್ಸಲ್ಲಷ್ಟು ಪ್ರೀತಿ ಇಟ್ಕೊಂಡು ಹೇಳ್ದೆ ಸುಮ್ಮನಿದ್ಬಿಟ್ಟಿಯಲ್ಲ.
ಶರತ್ ಅವರೇ, ನೀವು ನಿಮ್ಮನೆಯವ್ರಿಗೋಸ್ಕರ ಅಲ್ವಾ ಮದುವೆ ಆಗಿದ್ದು? ಮೊದಲು ನಾನೇ ತಾನೇ ನಂಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಮತ್ತೆ ಇವಾಗ ನೀವಂದರೆ ಇಷ್ಟ ಅಂತ ಹೆಂಗೆ ಹೇಳಿ? ಭಯ ಆಯಿತು, ನೀವೇನು ಅನ್ಕೋತೀರೋ ಏನೋ ಅಂತ ಸುಮ್ಮನೆ ಆಗ್ಬಿಟ್ಟೆ.
ಅಯ್ಯೋ, ನಾನು ಹಂಗೇನೆ. ಬಿಡು, ಆಯಿತು. ಸದ್ಯ ಇವಾಗಾದ್ರೂ ಗೊತ್ತಾಯ್ತಲ್ಲ. I love you Kavita. ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ. I love you.
ನಾನು ಅಷ್ಟೇ ಶರತ್ ಅವರೇ, ನಾನು ತುಂಬ ಪ್ರೀತಿಸ್ತಿದ್ದೀನಿ. Love you too.
ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನಂದರೆ ನಿನಗೂ ಇಷ್ಟ ಅಂತ ಅಂದ್ಕೊಂಡೇ ಇರಲಿಲ್ಲ. ಸದ್ಯ ಅದಕ್ಕೆ ಬಂದು ಕೇಳಿದ್ ನೋಡಿ, ನನಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಇಬ್ರು ಯಾಕೆ ಬೇರೆ ಬೇರೆ ಇದ್ದೀರಾ, ಹಂಗೆ ಹಿಂಗೆ ಅಂತ ತುಂಬ ಕ್ವಶನ್ ಮಾಡಿದ್ರು. ಆಮೇಲೆ ಎಲ್ಲ ವಿಷಯನೂ ಹೇಳ್ದೆ. ಆಮೇಲೆ ಅವರು ಕವಿತನ ಹತ್ರ ನಾನು ಹಿಂಗೆ ಕೇಳಿದೆ, ಅವಳಿಗೂ ನೀನಂದ್ರೆ ತುಂಬ ಇಷ್ಟ ಅಂತ ಹೇಳಿದ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ? ನನಗಂತೂ ಸಖತ್ ಖುಷಿ ಆಗ್ತಿದೆ. ನನ್ನ ಲೈಫಲ್ಲಿ ನಾನು ಇಷ್ಟಪಟ್ಟಿರೋ ಹುಡುಗಿ, ನಾನು ಲವ್ ಮಾಡ್ತಿರೋ ಹುಡುಗಿ ನೀನೇ ಫಸ್ಟು. ನನ್ನ ಹೆಂಡ್ತಿನೂ ಆಗಿದ್ಯಾ. ನಾನು ಇಷ್ಟಪಡೋಕ್ಕೂ ಮುಂಚೆ ದೇವ್ರು ಕೊಟ್ಬಿಟ್ಟಿದ್ದಾನೆ. ನನ್ನಂಥ ಹುಡುಗಿ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಕವಿತಾ. ನಿಜವಾಗ್ಲೂ ನೀನು ತುಂಬ ಒಳ್ಳೆಯವಳು, ಒಳ್ಳೆ ಮನಸ್ಸಿದೆ. ಗೊತ್ತೋ ಗೊತ್ತಿಲ್ಲದೇನೋ ಆ ದೇವರು ನಮ್ಮಿಬ್ಬರನ್ನ ಮೊದಲೇ ಒಂದು ಮಾಡಿಬಿಟ್ಟಿದ್ದಾನೆ.
ಹೌದು ರೀ, ನನಗೂ ನೀವಂದರೆ ತುಂಬ ಇಷ್ಟ.
<laughs> ವಾವ್, ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ಅಷ್ಟೇ ಕವಿತಾ, ತುಂಬ ದಿನದಿಂದ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ. ನಿನ್ಗೆ ಯಾವಾಗ ನನ್ನ ಮೇಲೆ ಪ್ರೀತಿ ಆಯಿತು?
ತುಂಬ ದಿನ ಆಯಿತು ರೀ, ಆದರೆ ಹೇಳಲಿಲ್ಲ ಅಷ್ಟೇ.
ಹೋಗ್ಲಿ ಬಿಡು, ಇವಾಗಲಾದ್ರೂ ಗೊತ್ತಾಯ್ತಲ್ಲ. ಮುಂದೆ ತುಂಬ ಚೆನ್ನಾಗಿರ್ಬೋದು ನಾವು. ಇನ್ಮೇಲೆ ನನ್ನ ಜೀವನದಲ್ಲಿ ಬರೀ ಖುಷಿನೇ. ನೀನು ನನ್ನ ಪ್ರೀತಿಸ್ತಿರೋದು ತುಂಬಾನೇ ಖುಷಿ ಆಯಿತು. ನಾವಿಬ್ರು ಯಾವಾಗಲೂ ಹೀಗೆ ಇರೋಣ.
ಹ್ಞೂ ರೀ.
ಸರಿ, ಇದೇ ಖುಷಿಗೆ ಆಚೆ ಎಲ್ಲಾದರೂ ಹೋಗೋಣ. ನನ್ನ ಈ ಖುಷಿನ ನಾನು ಸೆಲೆಬ್ರೇಟ್ ಮಾಡಲೇಬೇಕು ಗೊತ್ತಾ? ಮೊದಲು ನಮ್ಮ ಅತ್ತಿಗೆ thanks ಹೇಳಬೇಕು.
ಅವರೇ ನಮ್ಮಿಬ್ರು ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಎಲ್ಲ ಸರಿ ಮಾಡಿಬಿಟ್ರು ಒಂದೇ ದಿನದಲ್ಲಿ.
ಹೌದು, ಈ ಖುಷಿನ ಸೆಲೆಬ್ರೇಟ್ ಮಾಡೋಣ, ಓಕೆನಾ?
ಹ್ಞೂ ಆಯಿತು.
ಛೇ, ಏನು ಗೊತ್ತಾ, ತಲೆನೇ ಓಡಲಿಲ್ಲ ನೋಡು. ಅತ್ತಿಗೆಗೆ ನಿನ್ಗೆ ಇವಾಗಲೇ ವಿಷಯ ಹೇಳ್ಬೇಡ ಅಂತ ಹೇಳ್ಬೇಕಿತ್ತು. ದೊಡ್ಡದಾಗಿ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿ ನಿನಗೆ ಪ್ರಪೋಸ್ ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ಮನ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಾಯ್ತಲ್ಲ, ಅವಾಗ ಇನ್ನೂ ಧೈರ್ಯ ಇರ್ತಿತ್ತು ನನಗೆ. ಹೋಗ್ಲಿ ಬಿಡು, ಪರವಾಗಿಲ್ಲ. ಕವಿತಾ, ಯಾವಾಗಲೂ ನನ್ನ ಜೊತೆ ಇರ್ತೀಯಾ? ಏನಂದರೆ ನಂಗೆ ತುಂಬ ಇಷ್ಟ. ಏಳೇ ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿ ಬರಬೇಕು ಅಂತ ನನಗೆ ಆಸೆ. ಯಾವಾಗಲೂ ಹೀಗೆ ನಗ್ನಗ್ತಾ ಖುಷಿ ಖುಷಿಯಿಂದ ನನ್ನನ್ನು ಪ್ರೀತಿ ಮಾಡ್ತಾ ಹೀಗೆ ನನ್ನ ಜೊತೆ ಇರ್ತೀಯಾ?
ಹೌದು ರೀ, ನಿಮ್ಮಂಥ ಗಂಡನ ಪಡೆಯೋಕ್ಕೆ ನಾನು ಕೂಡ ಅಷ್ಟೇ ತುಂಬ ಪುಣ್ಯ ಮಾಡಿದ್ದೆ. ನನಗೂ ಏಳೇಳು ಜನ್ಮಕ್ಕೂ ನಿಮ್ಮನ್ನೇ ಗಂಡನಾಗಿ ಪಡಿಬೇಕು. ಏನೇ ಆಗಲಿ, ಏನೇ ಖುಷಿ, ದುಃಖ, ಸಂತೋಷ, ಬೇಜಾರು ಏನೇ ಆದರೂ ಕೊನೆವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ. I love you ರೀ.
<laughs> ತುಂಬ thanks, ತುಂಬ thanks Kavita. Love you so much. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದರೆ ಇವತ್ತು ಹೇಳ್ಕೊಳಕ್ಕಾಗ್ತಿಲ್ಲ. ನಿನ್ನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲೇಬೇಕು ನಾನು. ಸರಿ ಬಾ, ನಿನ್ಗೆ ಏನು ಇಷ್ಟನೋ ಎಲ್ಲ ನನಗೆ ಹೇಳು. ನಿನ್ಗೆ ಹೇಳ್ದೆ ಸರ್ಪ್ರೈಸ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಆದರೆ ಅದೆಲ್ಲ ಆಗಲ್ಲ, ಇವಾಗ ಇಬ್ರಿಗೂ ಗೊತ್ತಾಗ್ಬಿಟ್ಟಿದೆ. ಇಬ್ರು ಸೇರಿ ಸಂತೋಷ ಪಡೋಣ, ಓಕೆನಾ?
<laughs> ಸರಿ ರೀ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.